Hello hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತಿಂಡಿ ಆಯ್ತು? ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮೋಡ ಮಳೆ ಬರೋ ಥರ ಇತ್ತು, ಹಾಗಾಗಿ ನೀರು ಬಂದಿತ್ತು. ಬೇಗ ಬೇಗ ಬಟ್ಟೆ ಎಲ್ಲ ವಾಶ್ ಮಾಡಿ ಎಲ್ಲನೂ ಬಿಸಿಲಿಗೆ ಹಾಕ್ತಾಯಿದ್ದೀನಿ. ಬಿಸಿಲಿಲ್ಲ, ಸ್ವಲ್ಪ ಇದೆ, ಸ್ವಲ್ಪ ಮೋಡನೂ ಇದೆ. ಇವತ್ತು ನಾನು ಗಾರ್ಡನ್ಗೆ ಒಂದು ಸೇವಂತಿಗೆ ಗಿಡನ ತರಿಸಿದ್ದೀನಿ. ಯಾವ ಕಲರ್ ಅಂತ ಗೊತ್ತಿಲ್ಲ, ನೋಡೋಣ ಬೆಳೆದಾದ್ಮೇಲೆ ಯಾವ ಕಲರು ಅಂತ. ನನ್ನ ಮನೆಯಲ್ಲಿರುವ ವೇಸ್ಟೇಜಸ್ ಎಲ್ಲನೂ ನಾನು ಈ ಥರ ಪ್ಲಾಸ್ಟಿಕ್ ಎಲ್ಲ ಸೈಡ್ಗೆ ಹಾಕ್ಬಿಟ್ಟು ಕಸದವ್ರು ಬರ್ತಾರಲ್ಲ ಆವಾಗ ಅವ್ರು ಕೊಡ್ತೀನಿ. ಅವ್ರು ಏನಾದರೂ ಬಂದಿಲ್ಲ ಅಂದರೆ ಬೆಂಕಿ ಹಾಕ್ಬಿಡ್ತೀವಿ ಸೈಡಲ್ಲಿ ಪ್ಲಾಸ್ಟಿಕ್ ಎಲ್ಲನೂ ಕೂಡ. ಇನ್ನು ಮಿಕ್ಕಿರುವಂಥ ಗಾರ್ಬೇಜಸ್ನ ಈ ಥರ ಗಿಡಗಳಿಗೆ ಯೂಸ್ ಮಾಡ್ಕೋತೀನಿ. ನೋಡಿ, ನಾನು ಬಾಳೆ ಗಿಡ ನೆಟ್ಟು ಒಂದು ವಾರ ಆಯಿತು, ಆಲೆ ಎಷ್ಟು ಚೆನ್ನಾಗಿ ಗಿಡ ಬೆಳೆದಿದೆ ಅಂತ. ಈ ಥರ ವೇಸ್ಟೇಜಸ್ ಎಲ್ಲ ಗಿಡಗಳಿಗೆ ಹಾಕೋದ್ರಿಂದ ಅದು ತುಂಬ ಉತ್ತಮವಾದ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ. ಎರೆಹುಳುಗಳು ಕೂಡ ಬೆಳವಣಿಗೆಗಳನ್ನ ಹೊಂದುತ್ತೆ. ನೀವು ಇದೇ ಥರ ನೀವು ಕೂಡ ವೇಸ್ಟ್ ಮಾಡಬೇಡಿ, ಎಲ್ಲನೂ ಗಿಡಗಳಿಗೆ ಯೂಸ್ ಮಾಡ್ಕೊಳ್ಳಿ. ಈಗ ಸೇವಂತಿಗೆ ಗಿಡ ನೆಡೋದಕ್ಕೆ ಮಣ್ಣನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಕಳೆ ಎಲ್ಲ ಇತ್ತು, ಅದೆಲ್ಲ ಕಿತ್ತಾಕ್ಬಿಟ್ಟು ಮಣ್ಣೆಲ್ಲ ಕ್ಲೀನಾಗಿ ರೆಡಿ ಮಾಡ್ಕೋಬೇಕು. ನೋಡಿ, ನನ್ನ ಗಣಕೆ ಸೊಪ್ಪು ಎಷ್ಟು ನೀಟಾಗಿ ಬಂದಿದೆ. ಇದೆಲ್ಲ ಒಂದಿನ ತೆಗೆದು ಸಾಂಬಾರು ಮಾಡಬೇಕು. ಇನ್ನೊಂದು ಸ್ವಲ್ಪ ಬೆಳೀಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಇಷ್ಟು ಇದೆಲ್ಲ ಆದಮೇಲೆ ಮಣ್ಣನ್ನು ಈ ಥರ ಎಲ್ಲ ನೀಟಾಗಿ ಕ್ಲೀನಾಗಿ ಮಾಡ್ಕೋಬೇಕು.
ಹೀಗೆ ಮಣ್ಣೆಲ್ಲ ಹದ ಮಾಡ್ಕೊಂಡ್ಮೇಲೆ ಗಿಡನ ಇಲ್ಲಿ ನಾನು
ಗುಣಿನ ಅದಾದಮೇಲೆ ಗಿಡನ ಇಲ್ಲಿ ನಾನು ನೆಡ್ತಾ ಇದ್ದೀನಿ. 3 ಗಿಡ ತರಿಸಿದ್ದೀನಿ ಅಷ್ಟೇ. ನೋಡೋಣ ಯಾವ ಕಲರು ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡಲಿಕ್ಕೆ. ಬಂದರೆ ಪುಣ್ಯ. ಹೂಗಳು ಯಾವ ಕಲರ್ ಅಂತ ನೋಡ್ಬೋದು, ನೋಡೋಣ. ಹಾಕ್ತಾಯಿದ್ದೀನಿ, ನಿಮಗೂ ಕೂಡ ತೋರಿಸ್ತೀನಿ ಹೂ ಬಂದಮೇಲೆ ಹೇಗಿರುತ್ತೆ ಗಿಡ ಅಂತ. ನೋಡಿ, ಇಲ್ಲಿ ನೆಡ್ತಾ ಇದ್ದೀನಿ ಇವಾಗ. ಇಲ್ಲಿ 2 ಗಿಡ ನೆಡ್ತೀನಿ, ಮತ್ತು ಇನ್ನೊಂದು ಗಿಡನ ಎಲ್ಲಾದರೂ ಬೇರೆ ಕಡೆ ನೆಡ್ತೀನಿ, ನೋಡೋಣ.
ಹಿಂಗೆ.
ಒಂದೇ ಕಡೆ ನೆಟ್ಟರೆ ಮತ್ತು ಇರುವೆಗಳ ಕಾಟ ಬೇರೆ ಇದೆ, ಹಾಗಾಗಿ ಒಂದು ಬೇರೆ ಕಡೆ ಇಲ್ಲೊಂದು 2 ಗುಣಿ ಮಾಡಿ ನೆಡ್ತಾ ಇದ್ದೀನಿ. ಈಗ ಫೈನಲಿ ನನ್ನ ಗಿಡ ನೆಟ್ಟು ಮುಗೀತು. ಮಳೆ ಬರೋ ಥರ ಬೇರೆ ಇದೆ, ನೋಡಬೇಕು. ನೋಡಿ, ಈ ಥರ ಆಯಿತು. ಇಲ್ಲಿ 2 ಗಿಡಗಳನ್ನ ಈ ಥರ ನೆಟ್ಟಿದ್ದೀನಿ. ಮೆಂತ್ಯ ಸೊಪ್ಪು ಹಾಕಿದ್ನಲ್ಲ, ಅದೆಲ್ಲ ಸ್ವಲ್ಪ ಸ್ವಲ್ಪ ಒಂದು 4 ಎಲೆ 6 ಎಲೆ ಆಗಿದೆ, ಇನ್ನೂ ಬೆಳೀತಾ ಇದೆ. ಟೊಮೊಟೊ ಗಿಡ ಆಗಲೇ ಹೂ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಟೊಮೊಟೊ ಗಿಡ. ನನಗಂತೂ ತುಂಬ ಖುಷಿ ಆಯಿತು ಇಷ್ಟು ಬೇಗ ಬಿಟ್ಟಿದೆ ಅಂತ. ವೀಳ್ಯದೆಲೆನ ರೆಡಿ ಮಾಡ್ತಾಯಿದ್ದೆ, ಗಿಡ ದಾರ ಎಲ್ಲ ಕಟ್ಬಿಟ್ಟು ಮಳೆ ಶುರುವಾಗೇ ಬಿಡ್ತು. ಅದನ್ನು ಅರ್ಧಕ್ಕೆ ಅಲ್ಲೇ ನಿಲ್ಲಿಸ್ಬಿಟ್ಟೆ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಇನ್ನೊಂದು ದಿನ ರೆಡಿ ಮಾಡಬೇಕು. ವೀಳ್ಯದೆಲೆ ಗಿಡ ಎಲ್ಲ ಕೆಳಗಡೆ ಸ್ವಲ್ಪ ಬಿದ್ದೋಗ್ಬಿಟ್ಟಿದೆ, ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು ಜೋರಾಗಿ, ಹಾಗಾಗಿ ಸ್ವಲ್ಪ ಈ ಥರ ಕಟ್ಟಿದ್ದೀನಿ ನೋಡಿ. ನೀವು ಯಾವ ಥರ ಬೆಳೆಸಿದ್ದೀರಾ ಅಂತ. ನಾನು ಇಲ್ಲೊಂದು ಮರ ಇದೆ, ಮಾವಿನ ಮರ, ಅದಕ್ಕೆ ತೆಗೆ ಈ ಥರ ದಾರ ಹಾಕಿ ನಾನು ಬೆಳೆಸ್ತಾ ಇದ್ದೀನಿ. ಪಕ್ಕದಲ್ಲಿ ಒಂದು ಕರ್ಬೇವಿನ ಗಿಡ ಬೇರೆ ಕಾಣಿಸ್ತಾ ಇದೆ, ಅದೇ ಬೆಳ್ಕೊಂಡಿರೋದು, ನಾವು ನೆಟ್ಟಿಲ್ಲ ಅದನ್ನ. ನೋಡಿ, ಫುಲ್ಲು ಮಳೆ ಜೋರು ಶುರುವಾಗ್ಬಿಡ್ತು, ಮನೆ ಒಳಗಡೆ ಓಡೋಗ್ತಾ ಇದ್ದೀನಿ. Thank you watch ಮಾಡಿದ್ದಕ್ಕೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈಗ ಸಪೋರ್ಟ್ ಮಾಡ್ತಾಯಿದ್ದೀರಿ, thank you so much. ನಿಮ್ಮ ಕಡೆನೂ ಮಳೆನ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಫುಲ್ಲು ಜೋರು ಶುರುವೇ ಆಗೋಯ್ತು. Thank you for watching. Love you all. Bye bye. Take care.